ಜುಮಲಾಪೂರ ಪಾಂಡುರಂಗ ತಾತನ ಜಾತ್ರಾ ಮಹೋತ್ಸವ, ಭಕ್ತರು ಭಕ್ತಿಯಿಂದ ಎಳೆದರು ಮಹಾರಥೋತ್ಸವ. ಕುಷ್ಟಗಿ ತಾಲೂಕಿನ ತಾವರಗೇರಾ ಹೋಬಳಿಯ ಜಮಲಾಪುರ ಗ್ರಾಮದ ಶ್ರೀ ಸದ್ಗುರುವಾಸಿ ಪಾಂಡುರಂಗ ತಾತನ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಮುಂಜಾನೆ ಸಮಯದಲ್ಲಿ ಗ್ರಾಮದ ಸಿಹಿ ನೀರಿನ ಬಾವಿಯಿಂದ ಕುಂಭ ಕಳಸ ಮತ್ತು ಪಾಂಡುರಂಗ ತಾತನ ಭಾವಚಿತ್ರ ಮೆರವಣಿಗೆ ದೇವಸ್ಥಾನದವರೆಗೆ ಜರುಗಿತು. ಜಾತ್ರಾ ಮಹೋತ್ಸವದಲ್ಲಿ ಹದಿನೇಳು ಸಾಮೂಹಿಕ ವಿವಾಹಗಳು ಜರುಗಿದವು. ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಅಂಕಲಿ ಮಠದ ಶ್ರೀ ಬಸವರಾಜ ಮಹಾಸ್ವಾಮಿಗಳು ಮತ್ತು ಗುಡುದೂರಿನ ಶ್ರೀ ನೀಲಕಂಠ ತಾತನವರು ಆಗಮಿಸಿ ವಧುವರರಿಗೆ ಆಶೀರ್ವದಿಸಿದರು. ಸಾಮೂಹಿಕ ವಿವಾಹದಲ್ಲಿ ಮದುವೆಯಾದ ಎಲ್ಲ ಜೋಡಿಗಳನ್ನು ಮಾರುತೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆ ಮಾಡಲಾಯಿತು. ಜಾತ್ರಾ ಮಹೋತ್ಸವಕ್ಕೆ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಶಾಸಕರು ಆಗಮಿಸಿ ಪಾಂಡುರಂಗ ತಾತನ ಆಶೀರ್ವಾದ ಪಡೆದರು. ಮಧ್ಯಾಹ್ನ ಮಹಾಪ್ರಸಾದವನ್ನು ಸಾವಿರಾರು ಸದ್ಭಕ್ತಾದಿಗಳು ಸ್ವೀಕರಿಸಿದರು. ಸಾಯಂಕಾಲ ಐದು ಗಂಟೆಗೆ ಲಕ್ಷಾಂತರ ಭಕ್ತರ ನಡುವೆ ಶ್ರೀ ಸದ್ಗುರುವಾಸಿ ಪಾಂಡುರಂಗ ತಾತನ ಮಹಾರಥೋತ್ಸವ ಅದ್ಧೂರಿಯಾಗಿ ಜರುಗಿತು. ವರದಿ ಅಮಜಪ್ಪ ಜುಮಲಾಪುರ.